ಇಲ್ಲೋಟಿ ಇಲ್ಲೋಟಿ.
Shashi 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 side turn. Okay okay.
ಎಲ್ರಿಗೂ ನಮಸ್ಕಾರ. ನಮ್ಮ ವಿರಾಜಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಶ್ರೀಯುತ ಎಸ್ ಪೊನ್ನಣ್ಣವರು ತಮ್ಮ ವಿಶೇಷ ಅನುದಾನದಲ್ಲಿ ನಿರ್ಮಿಸಿರ್ತಕ್ಕಂಥ ನಮ್ಮ ಬಸ್ ಸೆಂಟರ್ನ ಉದ್ಘಾಟನಾ ಕಾರ್ಯಕ್ರಮ ಕೊಡಗು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಧರ್ಮದೇವ ತಮ್ಮನವರು ಇಲ್ಲಿ ಆಗಮಿಸಿದ್ದಾರೆ. ಸರ್ವರನ್ನು ಸ್ವಾಗತಿಸಿ ರಿಬ್ಬನ್ ಕತ್ತರಿಸುವುದರ ಮೂಲಕ ಈ ಒಂದು ಬಸ್ ತಂಗುದಾಣದ ಉದ್ಘಾಟನೆಯನ್ನ ಶಾಸಕರು, ಅಧ್ಯಕ್ಷ, ಪುರಸಭೆ ಅಧ್ಯಕ್ಷರು ನೆರವೇರಿಸಿಕೊಡ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಗಂಗೆ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ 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 ಶಾದಿವಂಶ ಕಾವೇರಿ ಶಕಾಬ್ದಯ ವರ್ತಮಾನಿ ವ್ಯಾವಹಾರಿಕೆ ವಿಶ್ವವಸನಾಮ ಸಂವತ್ಸರಸ್ಯಾಹ ಉತ್ತರಾಯಣೆ ಶ್ರೀರಂ ಜನಾರ್ದನ ರಕ್ಷ ರಕ್ಷೋಃ ಜಗದೀಶ್ವರ ರಕ್ಷ ಜಗಜಾರಣ ಪೂಜಾ ಅಚ್ಯುತಾನಂದ ಗೋವಿಂದ ಅಚ್ಯುತಾನಂದ ಗೋವಿಂದ ಶಂಕರ ಶಿವಾಯಸ್ಯ ಸ್ಮೃತ್ಯಾಜನಾಮೋಕ್ತಪಾ ಪೂಜಕ್ರಿಯಾದಿಷು ನೂನ್ಯಂ ಸಂಪೂರ್ಣಂ ಸಂತಮಚ್ಯುತಂ.
ಹಾಗೂ ಇಲ್ಲಿನ ರಸ್ತೆ ಅಭಿವೃದ್ಧಿ, ಈ ಫುಟ್ಪಾತ್ ಕೆಲಸ ಕಾರ್ಯಗಳು, ಇವುಗಳೆಲ್ಲವೂ ಶಾಸಕರ ಅನುದಾನದಲ್ಲಿ ಬಹಳ ಶೀಘ್ರದಲ್ಲೇ ಈ ಒಂದು ಬ್ಲಾಕಿಗೆ ಮಾಡಿಕೊಟ್ಟಿರುವುದನ್ನ ಸ್ಮರಿಸಿಕೊಳ್ಳುತ್ತಾ, ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಅರ್ಪಿಸುತ್ತಾ, ಊರಿನ ಪ್ರಮುಖರು ಅವ್ರನ್ನ ಸನ್ಮಾನಿಸುತ್ತಿದ್ದಾರೆ. ಶಾಲು ಹೊದಿಸಿ ಪೇಟವನ್ನು ತೊಡಿಸಿ ಸನ್ಮಾನಿಸಿದ್ದಾರೆ. ಆ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಅನುದಾನ ಏನಿರ್ತದೆ ಅದರಲ್ಲಿ ಹಲವಾರು ಕಾರ್ಯಕ್ರಮಗಳಿಗೆ ಮೀಸಲಿರುತ್ತೆ. ಒಂದು ಪ್ರತಿಶತ ಹಣವನ್ನು ತಂಗುದಾಣ ಮಾಡಲಿಕ್ಕೂ ಕೂಡ ಅವಕಾಶ ಇದೆ. ಇಲ್ಲಿಯ ಸ್ಥಳೀಯ ಪ್ರತಿನಿಧಿಗಳು ಮತ್ತು ನಾಯಕರು ಮತ್ತು ಸಾರ್ವಜನಿಕರು, ನಾಗರಿಕರ ಎಲ್ಲರ ಬೇಡಿಕೆ ಇಲ್ಲೊಂದು ಬಸ್ ನಿಲ್ದಾಣ ತಂಗುದಾಣ ಬೇಕು ಅಂತ ಹೇಳುವಂಥದ್ದು. ಅದಕ್ಕೆ ಬೇರೆ ಯಾವುದು ಅನುದಾನ ಇಲ್ಲ, ಶಾಸಕರ ಎಮ್ ಎಲ್ ಎ ಲ್ಯಾಡಿಂದಲೇ ನೀಡಬೇಕಾಗುತ್ತೆ. ಅದರಿಂದ ಅದನ್ನು ಕೊಟ್ಟು ಇವತ್ತು ನಾವು ಬಹುಶಃ ಐದರಿಂದ ಆರು ಇಡೀ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ತಂಗುದಾಣ.
ಗೋಣಿಕೊಪ್ಪನಲ್ಲೂ ಕೂಡ ಒಂದಿದೆ, ವಿರಾಜಪೇಟೆ, ಪೆರಾಜೆ, ಈ ರೀತಿಯಾಗಿ ವಿವಿಧ ಭಾಗದಲ್ಲಿ ಇದು ನಿರ್ಮಾಣ ಮಾಡಲಿಕ್ಕೆ ಹೋದ ವರ್ಷದಲ್ಲಿ ಕೊಟ್ಟಿರೋಂಥದ್ದು. ಇದು ಬರೋ ವರ್ಷದಲ್ಲೂ ಕೂಡ ಕೆಲವು ಜಾಸ್ತಿ ಕೊಡೋಕ್ಕಾಗಲ್ಲ, ಆದರೆ ಆದಷ್ಟು ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ. ಇಲ್ಲಿ ಮಳೆಗಾಲ ಇದ್ದಾಗ ಮತ್ತು ಬೇಸಿಗೆ ಕಾಲದಲ್ಲೂ ಕೂಡ ಬಸ್ ಪ್ರಯಾಣಿಕರಿಗೆ ಒಂದು ಶೆಲ್ಟರ್ ಬೇಕಾಗುತ್ತೆ. ಅದನ್ನು ಮಾಡುವಂಥ ಒಂದು ಕಾರ್ಯಕ್ರಮ ಇದನ್ನು ನಿರ್ಮಿತಿ ಕೇಂದ್ರ ಅವರಿಗೆ ವಹಿಸಿದ್ವಿ. ನಿರ್ಮಿತಿ ಕೇಂದ್ರದವರು ಬೆಂಗಳೂರಿನಲ್ಲಿ ಇರುವಂಥ ವೆಂಡರ್ಸ್ನ, ಗುತ್ತಿಗೆದಾರರನ್ನು ಗುರುತಿಸಿ ಈ ತಂಗುದಾಣವನ್ನು ಮಾಡಿದ್ದಾರೆ. ಇದು ಅಲ್ಲಿಯ ಏನು ಆಧುನಿಕವಾದಂಥ ತಂಗುದಾಣ ಇದೆ, ಅದನ್ನೇ ಇಲ್ಲೂ ಕೂಡ ಮಾಡಿದ್ದಾರೆ. ಇದರಿಂದ ನಿರ್ಮಿತಿ ಕೇಂದ್ರದವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಶುಭಾಶಯಗಳನ್ನು ಕೋರ್ತೇನೆ. ಇಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, internet, wifi wifi internet ಕೂಡ ಇಲ್ಲಿ ಸೌಲಭ್ಯವನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ಸ್ನೇಹಿತರಾದಂಥ ರೇಖಾ ಅವರು ಅದಕ್ಕೆ ಮುಂದಾಳತ್ವವನ್ನು ವಹಿಸಿ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತೆ ಅದನ್ನು ಬಳಸೋದಕ್ಕೆ ಎಲ್ಲರೂ ಕೂಡ ಬಳಸ್ಕೊಳ್ಳಿ. ಅದರ ಪಾಸ್ವರ್ಡ್ ನನ್ನ ಹೆಸರು ಕೊಟ್ಬಿಟ್ಟಿದ್ದಾರೆ. ಮೊನ್ನೆ ಹಿಂದೂ ಪೇಪರ್ನಲ್ಲಿ ಅದರ ಬಗ್ಗೆ ಬರೆದಿದ್ದಾರೆ, ಇದು ಅತಿ ಹೆಚ್ಚು ಪ್ರಚಾರ ಪಡ್ಕೊಳ್ತಾ ಇದ್ದಾರೆ ಅಂತ. ಚೇ ಪಾಸ್ವರ್ಡ್ ಬೇಕಾದ್ರೆ ಚೇಂಜ್ ಮಾಡ್ತಾರೆ.